ಹಾಯ್ ಗೈಸ್, ನಿನ್ನೆಯ ಪಂಚಾಯಿತಿಯಲ್ಲಿ ಯಾವೆಲ್ಲ ರೀತಿ ತೀರ್ಮಾನ ಮಾಡಿದರು, ಯಾರು ಸರಿ ಯಾರು ತಪ್ಪು ಎಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅದೆಲ್ಲ ಆದ ನಂತರ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗ್ತಿದೆ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನು ಕಾವ್ಯ ಅವ್ರ ಮನೆಯವರು ಗಿಲ್ಲಿಗೆ ಒಂದು ಬ್ರಾಸ್ಲೈಟ್ನ ಗಿಫ್ಟಾಗಿ ಕೊಟ್ಟಿರ್ತಾರೆ. ಸೊ ಆ ಒಂದು ವಿಚಾರವಾಗಿ ಈ ಒಂದು ಟಾಪಿಕ್ ನಡೀತಾ ಇದೆ. ಈ ಒಂದು promo ಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಡೇಟ್ ಮಾಡಿದ್ದೀನಿ ಮತ್ತು ಯಾರು ಮನೆಯಿಂದ ಎಲಿಮಿನೇಟ್ ಆಗಿ ಹೋಗ್ತಾ ಇದ್ದಾರೆ ಅಂತಲೂ ಕೂಡ ಅಪ್ಡೇಟ್ ಮಾಡಿದ್ದೀನಿ. ಯೂಟ್ಯೂಬ್ನಲ್ಲಿ ಡೈರೆಕ್ಟಾಗಿ ಯಾರು ಹೋಗಿದ್ದಾರೆ ಅಂತ ಹೇಳೋ ಹಾಗಿಲ್ಲ, ಚಾನಲ್ಗೆ ಎಫೆಕ್ಟ್ ಬೀಳುತ್ತೆ. ಸೊ ಅದರಿಂದ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕು, ಸಬ್ಸ್ಕ್ರೈಬ್, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಫಿನಾಲೆ ಹತ್ರ ಬರ್ತಾ ಇದೆ, ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹೌದು ಗೈಸ್, ಆ ಒಂದು ಬ್ರಾಸ್ಲೆಟ್ ಬಗ್ಗೆ ಕೇಳ್ತಾ ಇದ್ದಾರೆ. ಆ ಒಂದು ಬ್ರಾಸ್ಲೆಟ್ ಹಾಕ್ಬೇಕಿದ್ರೆ ನಿಮ್ಮ ತಲೆಯಲ್ಲಿ ಏನೆಲ್ಲ ಓಡ್ತಿತ್ತು ಗಿಲ್ಲಿ ಅಂತ ಕೇಳಿದಾಗ, ಅಣ್ಣ ನಮ್ಮ ಕಡೆ ಹೆಂಗೆ ಅಂತ ಅಂದರೆ ಎಂಗೇಜ್ಮೆಂಟ್ನಲ್ಲಿ ನಮ್ಮ ಕಡೆ ಸಂಪ್ರದಾಯದ ಪ್ರಕಾರ ಸೊ ಎಲ್ಲರೂ ಕೂಡ ಬ್ರಾಸ್ಲೈಟೇ ತಂದ್ಕೊಡೋದು ಅಂತ ಗಿಲ್ಲಿ ಅಲ್ಲಿ ಗೇಲಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲೇ ಇದ್ದಂತಹ ಕಾವ್ಯ ಹೇಳ್ತಾ ಇದ್ದಾರೆ, ಸರ್ ನಮ್ಮ ಕಡೆ ಹೆಂಗೆ ಅಂತ ಅಂದರೆ, ಸರ್ ನಮ್ಮ ಕಡೆ ರಿಂಗ್ನ ಸರ್ ತಂದ್ಕೊಡೋದು, ಈ ರೀತಿ ಬ್ರಾಸ್ಲೈಟ್ ಎಲ್ಲ ತಂದ್ಕೊಡಲ್ಲ, ನಮ್ಮ ಕಡೆ ಹಾಕೋದೆಲ್ಲ ರಿಂಗು ಅಂತ ಹೇಳ್ತಾರೆ. ಸೊ ಅದೇ ಒಂದು ಸಂದರ್ಭದಲ್ಲಿ ಕಿಚ್ಚ ರಿಟರ್ನ್ ಕೌಂಟ್ರ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಓ ಹಾಗಿದ್ರೆ ರಿಂಗ್ ಮಾಡ್ಸೋಕೆ ಹೋಗಿ ರಿಂಗ್ ದೊಡ್ಡಾಗಿ ಆ ರೀತಿ ಬ್ರಾಸ್ಲೈಟ್ ಮಾಡಿ ಕೊಡ್ಸಿದಾರೆ, ಅದೇ ರಿಂಗು ಅಂತ ಅನ್ನಿ ಅಂತ ಅಲ್ಲೂ ಕೂಡ ಕಾವ್ಯಾಗೆ ಕಾಲು ಎಳಿತಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಸೊ ನಂತರ ರಕ್ಷಿತ್ ಅಭಿಪ್ರಾಯ ಕೇಳಿದಾಗ, ಸರ್ ಕಾವ್ಯರವರು ಯಾವಾಗಲೂ ಗಿಲ್ಲಿ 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 ಅಂತ ಹೇಳ್ತಾ ಇರ್ತಾರೆ, ಸುಮ್ಮನಿರು ಗಿಲ್ಲಿ, ಆ ಕಡೆ ಹೋಗಿ ಕೂತ್ಕೋ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ ಅಷ್ಟೇ. ಸೊ ಆದರೆ ಏನೇ ಒಂದು ಆ್ಯಕ್ಟಿವಿಟಿ ಏನೇ ಬಂದರೂ ಕೂಡ ಅವನ ಪಕ್ಕನೇ ಹೋಗಿ ಕೂತ್ಕೊಳ್ಳೋದು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಕಿಚ್ಚ ಹೇಳ್ತಾ ಇದ್ದಾರೆ, ಸೊ ನಿಮಗೆ ಅವ್ರು ಕೂತ್ಕೋತಾರೆ ಅಂತ ನಿಮಗೆ ಅದಿಲ್ಲ, ಸೊ ಇವ್ರನ್ನ ಕಾವ್ಯನ ಯಾವಾಗ ಮನೆಯಿಂದ ಕಳಿಸ್ತೀನಿ, ಕಳಿಸ್ಬಿಟ್ರೆ ನಾನು ಹೋಗಿ ಗಿಲ್ಲಿ ಪಕ್ಕ ಹೋಗಿ ಕೂತ್ಕೊಬಿಡ್ಬೋದು ಅನ್ನೋದು ನಿಮ್ಮ ಆಸೆ ಅಲ್ವಾ ಅಂತ ಕಾಲೆಳಿತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇದು ಈ ಇವಾಗಲಿನ promo ಆಗಿದೆ. ಇದೇ ರೀತಿ ಬೇರೆ ಎಲ್ಲ ಅಪ್ಡೇಟ್ ಏನೆಲ್ಲ ಸಿಗ್ತದೆ ಎಲ್ಲನೂ ಕೂಡ ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.